ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕೊಟ್ಟ ಮೊದಲನೇ ಟಾಸ್ಕ್ ಯಾರು ಗೆದ್ರು ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ಸ್ಪಂದನ ಅವರು ಮನೆಗೆ ವಾಪಸ್ ಬಂದ್ರಾ ಬಂದಿಲ್ವಾ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಇನ್ನು ಎಲ್ಲ ಜೋಡಿಗಳಿಗೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಏನಪ್ಪ ಈ ಟಾಸ್ಕು ಅಂದರೆ, ಲೈಕ್ ಇಬ್ರಿಗೆ ದಾರ ಕಟ್ಟಿರ್ತಾರೆ. ಸೊ ಮಧ್ಯದಲ್ಲಿ ಬಾಲ್ಗಳನ್ನ ಇಟ್ಟಿರ್ತಾರೆ. ಬಾಲ್ಗಳನ್ನ ಎತ್ಕೊಬಂದು ಅವರ ಬ್ಯಾಸ್ಕೆಟ್ಗೆ ಹಾಕಬೇಕು. ಸೊ ಅದರಲ್ಲಿ ಯಾರು ಕಿತ್ಕೋಬೋದು, ಲೈಕ್ ಯಾರು ಕಿತ್ಕೊಂಡು ಜಗಳನೂ ಸಹ ಆಡ್ಬೋದು. ವೀಕ್ಷಕರೇ, ನೋಡ್ತಿರ್ಬೋದು ಇಲ್ಲಿ ಲೈಕ್ ಕಾವ್ಯ ಅವರು ಸೂರಜ್ ಜೊತೆ ಜಗಳ ಆಡ್ತಿದ್ದಾರೆ. ಅದರ ನಂತರ ಮಾಳುವರು ಸಖತ್ತಾಗಿ ಫೈಟಿಂಗ್ನ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರ ನಂತರ ಲೈಕ್ ಇಲ್ಲಿ ರಾಶಿಕಾ ಅವರು ಒಂದು ಪ್ಲ್ಯಾನ್ನ ಮಾಡಿದ್ದಾರೆ. ಏನಪ್ಪಾ ಅಂದರೆ, ನಾನು ಗೆದ್ರೆ ಗಿಲ್ಲಿ ಕಾವ್ಯನ ಲೈಕ್ ಟಾಸ್ಕ್ಗಳಿಂದನೇ ಹೊರಗಡೆ ಹಾಕ್ತೀನಿ ಅಂತ ಹೇಳಿದ್ರು ವೀಕ್ಷಕರೇ. ಸೊ ಅದಕ್ಕಾಗಿ ಲೈಕ್ ಹೊಂಚಾಗ್ತಿದ್ದಾರೆ ಅಂತ ಹೇಳ್ಬೋದು. ಅದರ ನಂತರ ಲೈಕ್ ಗಿಲ್ಲಿ ಅವರು ಪಣನೆ ತೊಟ್ಟಿದ್ದಾರೆ, ಏನಾದರೂ ಸರಿ ಈ ಟಾಸ್ಕ್ನ ನಾನು ಗೆಲ್ಲೇಬೇಕು ಅಂತ ಲೈಕ್ ಫುಲ್ ಪಣ ತೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ಇನ್ನು ಈ ಟಾಸ್ಕ್ನಲ್ಲಿ ಮೂರು ರೌಂಡ್ಗಳಿರುತ್ತೆ. ಸೊ ಆ ಮೂರು ರೌಂಡಲ್ಲಿ ಆಡ್ಬೇಕಾದ್ರೆ ಸ್ಪಂದನ ಅವ್ರಿಗೆ ಕಾಲ್ಗೆ ಪೆಟ್ಟಾಗಿ ಅವರು ಹಾಸ್ಪಿಟ್ಲಿಗೆ ತೆರಳಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ವಾಪಸ್ ಮನೆಗೆ ಬಂದಿದ್ದಾರೆ ಅಂತ ಅಪ್ಡೇಟು ಬಂದಿದೆ. ಅವ್ರ ಕಾಲ್ಗೆ ಫ್ರ್ಯಾಕ್ಚರ್ ಆಗಿದೆ ಅಂತಲೂ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಇನ್ನು ಮೊದಲನೇ ಟಾಸ್ಕಲ್ಲಿ ಯಾರೆಲ್ಲ ಬಾಲ್ಗಳನ್ನ ಕಲೆಕ್ಟ್ ಮಾಡಿದ್ರು ಅಂದರೆ, ಮಾಳು ಹಾಗೂ ರಕ್ಷಿತ್ ಅವರು ಎರಡು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ರಘು ಹಾಗೂ ಅಶ್ವಿನಿ ಅವರು ಒಂದು ಬಾಲ್ನ, ಗಿಲ್ಲಿ ಹಾಗೂ ಕಾವ್ಯ ಅವರು ಒಂದು ಬಾಲ್ನ. ಇನ್ನು ವೀಕ್ಷಕರ, ಎರಡನೇ ರೌಂಡಲ್ಲಿ ಮಾಳು ಹಾಗೂ ರಕ್ಷಿತ್ ಅವರು ಒಂದು ಬಾಲ್ನ, ರಘು ಹಾಗೂ ಅಶ್ವಿನಿ ಅವರು ಯಾವುದೇ ಬಾಲ್ನ ಕಲೆಕ್ಟ್ ಮಾಡಿಲ್ಲ. ರಜತ್ ಹಾಗೂ ಚೈತ್ರ ಅವರು ಸಹ ಯಾವುದೇ ಬಾಲ್ನ ಕಲೆಕ್ಟ್ ಮಾಡಿಲ್ಲ. ಗಿಲ್ಲಿ ಹಾಗೂ ಕಾವ್ಯ ಅವರು ಎರಡು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಸೂರಜ್ ಹಾಗೂ ರಾಶಿಕಾ ಅವರು ಎರಡು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಹಾಗೂ ಪಿ ಹಾಗೂ ಸ್ಪಂದನ ಅವರು ಒಂದು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಇನ್ನು ಮೂರನೇ ರೌಂಡಲ್ಲಿ ರಘು ಹಾಗೂ ಅಶ್ವಿನಿ ಅವರು ಒಂದು ಬಾಲು, ಗಿಲ್ಲಿ ಹಾಗೂ ಕಾವ್ಯ ಅವರು ಮೂರು ಬಾಲು, ಅಭಿ ಹಾಗೂ ಸ್ಪಂದನ ಒಂದು ಬಾಲು, ಸೂರಜ್ ಹಾಗೂ ರಾಶಿಕಾ ಎರಡು ಬಾಲು, ಮಾಳು ಹಾಗೂ ರಕ್ಷಿತಾ ಲೈಕ್ ಮೂರು ಬಾಲು, ಚೈತ್ರ ಹಾಗೂ ರಜತ್ ಯಾವ್ದು. ಸೊ ವೀಕ್ಷಕರೇ, ಅಷ್ಟೇ. ಇನ್ನು ಸ್ವಿಮ್ಮಿಂಗ್ ಪೂಲ್ಗೆ ಎರಡು ಬಾಲ್ ಬಿದ್ದುಬಿಡುತ್ತೆ. ಸೊ ಅದು ಯಾರು ಎತ್ಕೊಳ್ಳಲ್ಲ. ಸೊ ವೀಕ್ಷಕರೇ, ಇನ್ನು ಈ ಟಾಸ್ಕ್ ಲೈಕ್ ಗೆದ್ದ ಜೋಡಿ ಯಾವ್ದಪ್ಪ ಅಂದ್ರೆ ಅದು ಮಾಳು ಹಾಗೂ ರಕ್ಷಿತಾ ಅವರು. ಸೊ ವೀಕ್ಷಕರೇ, ಇನ್ನು ವೋಟಿಂಗ್ ರಿಸಲ್ಟ್ ಬಂದ್ರೆ ಮೊದಲನೇ ಸ್ಥಾನದಲ್ಲಿ ಗಿಲ್ಲಿ ಅವರು, ಎರಡನೇ ಸ್ಥಾನದಲ್ಲಿ ರಕ್ಷಿತಾ, ಮೂರನೇ ಸ್ಥಾನದಲ್ಲಿ ಕಾವ್ಯ ಅವರು, ನಾಲ್ಕನೇ ಸ್ಥಾನದಲ್ಲಿ ಸ್ಪಂದನ ಅವರು, ಐದನೇ ಸ್ಥಾನದಲ್ಲಿ ಮಾಳು ಅವರು, ಆರನೇ ಸ್ಥಾನದಲ್ಲಿ ಸೂರಜ್ ಹಾಗೂ ಏಳನೇ ಸ್ಥಾನದಲ್ಲಿ ಧ್ರುವಂತ್ ಅವರು, ಎಂಟನೇ ಸ್ಥಾನದಲ್ಲಿ ಅಭಿ ಅವರು, ಒಂಬತ್ತನೇ ಸ್ಥಾನದಲ್ಲಿ ರಾಶಿಕಾ ಅವರು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.